Hello friends, welcome back to my YouTube channel. ಇವತ್ತು ಬಂದು ಫ್ರೈಡೇ. ಇವತ್ತು ನಾವು ಪೂಜೆ ಎಲ್ಲ ಆಗಿ, ಅಂದರೆ ಮನೆ ಕ್ಲೀನಾಗಿ ಸ್ನಾನ ಆಗಿ ಪೂಜೆ ಎಲ್ಲ ಆಗಿ ಈಗ ನಾವು ಎಲ್ಲೋ ಹೊರಡ್ತಿದ್ದೀವಿ. ಎಲ್ಲಿ ಹೊರಡ್ತಿದ್ದೀವಿ ಅಂತ ಗೆಸ್ ಮಾಡಿ ನೋಡೋಣ. ಆದರೆ ಕೊನೆವರೆಗೂ ಹೇಳಲ್ಲ ಎಲ್ಲಿ ಹೋಗ್ತೀನಿ ಅಂತ. ಬಟ್ ಇನ್ನು ನಾನು ರೆಡಿ ಆಗಿಲ್ಲ. ಬಟ್ ಅಂದರೆ ಡ್ರೆಸ್ ಎಲ್ಲ ಇನ್ನೂ ಹಾಕ್ಕೊಂಡಿಲ್ಲ. ಬಟ್ ಇನ್ನು ಹೊರಡ್ತಾ ಇದ್ದೀವಿ. ತಿಂಡಿ ಬಂದು ಈಗ ಉಪ್ಪಿಟ್ಟು ತಿಂಡಿ, ಉಪ್ಪಿ ಉಪ್ಪಿಟ್ಟು ಮಾಡಿದ್ದೀನಿ. ಉಪ್ಪಿಟ್ಟನ್ನ ತಿಂದು ಅಂದರೆ ಹನ್ನೆರಡು ಗಂಟೆ ಮೇಲೆ ನಾವು ಹೋಗೋದು. ಹಾಗಾಗಿ ಈಗ ಸದ್ಯಕ್ಕೆ ತಿಂಡಿನ ಉಪ್ಪಿಟ್ಟು ಮಾಡಿದ್ದೀನಿ. ನಮ್ಮ ಮನೆಯವ್ರಿಗೂ ಕೆಲಸ ಇದೆ, ಅವರು ಹೊರಗಡೆ ಹೋಗಿ ಬಂದು ಆಮೇಲಿಂದ ಹನ್ನೆರಡು ಗಂಟೆ ಮೇಲೆ ಹೋಗೋದು. ಯಾರ್ಯಾರು ಹೋಗ್ತೀವಿ, ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ಹೇಳ್ಬಿಟ್ಟು ವಿಡಿಯೋ ಫುಲ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಈ ಕಡೆ ಪೂಜೆ ಕೂಡ ಮಾಡಿದ್ದಾರೆ. ನಾನು ಸ್ನಾನ ಮಾಡ್ಕೊಂಬರೋದು ಲೇಟ್ ಆಗಿದ್ರಿಂದ ನಮ್ಮ ಮನೆಯವರು ಮಾಡಿದ್ದಾರೆ. ಹೂವು ಯಾವುದು ಸಿಕ್ಕಿಲ್ಲ, ಯಾವುದೋ ಹೂವು ಇಟ್ಟಿದ್ದಾರೆ. ತಿಂಡಿ ಉಪ್ಪಿಟ್ಟಾಗಿದೆ, ಉಪ್ಪಿಟ್ಟಾಗಿದೆ ತಿನ್ನಬೇಕು, ತಿಂದಿಲ್ಲ. ಆದರೆ ಇನ್ನೂ ಟೈಮ್ ಬಂದು ಒಂಬತ್ತು ಗಂಟೆ, ಇನ್ನೂ ತ್ರೀ ಅವರ್ಸ್ ಇದೆ ನಾವು ಹೋಗೋದಕ್ಕೆ. ಹಾಗಾಗಿ ವಿಡಿಯೋನ ಬ್ಲಾಗ್ ಮಾಡೋಣ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ. ಎಲ್ಲಿ ಹೋಗ್ತೀವಿ ಅಂತ ಹೇಳ್ಬಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ ಗೊತ್ತಾಗತ್ತೆ. ಆ್ಯಕ್ಚುಲಿ ಅವ್ರು ಬರೋದು ಇಲ್ಲೇ ಮಧುಗಿರಿಗೆ ಬರ್ತಾರೆ, ನಾವು ಈ ಈ ಕಡೆಯಿಂದನೇ ಹೋಗೋದು, ಶಿರಾ ಮೇಲೆ ಹೋಗೋದು. ಸ್ವಲ್ಪ ಲಾಂಗ್ ಟ್ರಿಪ್ಪು ಅಂತಲೇ ಹೇಳ್ಬೋದು. ಹಾಂ, ಟ್ರಿಪ್ಪು ಅಂತ ಹೇಳ್ತೀನಿ, ಅಂದರೆ ಗೆಸ್ ಮಾಡಿ ಎಲ್ಲಿ ಹೋಗ್ತಿದ್ದೀವಿ ಅಂತ ಹೇಳ್ಬಿಟ್ಟು. ಅಂದರೆ ಹನ್ನೆರಡು ಗಂಟೆ ಮೇಲೆ ಹೋಗೋದ್ರಿಂದ ತೋರಿಸ್ತೀನಿ ಯಾವಾಗ ಹೋಗ್ತೀವಿ ಅಂತ ಹೇಳ್ಬಿಟ್ಟು. ಈಗ ಸದ್ಯಕ್ಕೆ ನಾನು ಇನ್ನು ಡ್ರೆಸ್ ಹಾಕ್ಕೊಂಡಿಲ್ಲ, ಇನ್ನು ಟೈಮ್ ತುಂಬ ಇದೆಯಲ್ಲ, ಅದಕ್ಕಾಗಿ ನಾನು ಹಾಕ್ಕೊಂಡಿಲ್ಲ. ತಲೆಗೆ ಸ್ನಾನ ಮಾಡಿದ್ದೀನಿ, ಯಾಕೆಂದರೆ ಸಖತ್ ಮೋಡ ಮುಚ್ಚಿರೋ ವಾತಾವರಣ ಇದೆ, ಮಳೆ ಮಾತ್ರ ಬರ್ತಿಲ್ಲ, ಕಾಣಿಸ್ತಿಲ್ಲ. ಮಳೆ ಬರ್ತಿಲ್ಲ, ಆದರೆ ಮೋಡ ಮುಚ್ಚಿರೋ ವಾತಾವರಣ ಇರೋದ್ರಿಂದ ತಲೆ ಎಲ್ಲ ಹಾರಬೇಕಲ್ಲ ಕೂದಲು. ಹಾಗಾಗಿ ಸ್ನಾನ ಬೇಗನೆ ಮಾಡಿದ್ದೀನಿ, ಸಖತ್ ಸ್ವೆಟ್ ಆಗ್ತಿದ್ದೀನಿ. ಕೀಪ್ ವಾಚಿಂಗ್ ಗೈಸ್. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಾಲೋ ಮಾಡಿಲ್ಲ ಅಂದರೆ ಫೇಸ್ಬುಕ್ಕಲ್ಲಿ ಫಾಲೋ ಮಾಡಿ ಅಂತ ಕೇಳ್ಕೊಳ್ತಾ ಕಂಟಿನ್ಯೂ ಮಾಡ್ತೀನಿ. ಎಲ್ಲಿ ಹೋಗ್ತೀನಿ, ಏನೇನು ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ಏನೇನು ವೀಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. Keep watching guys. ನಾವೀಗ ಶಿರಾ ಗೇಟಲ್ಲಿದ್ದೀವಿ. ಅಂದರೆ ಅವರು ಬಿಟ್ಟಿದ್ದೀವಿ, ಅವಾಗಲೇ ಕೊರಟಗೆರೆ ಬಿಟ್ಟಿದ್ದೀವಿ ಅಂತ ಹೇಳಿದ್ರು. ಹಾಗಾಗಿ ನಾವು ಮುಂಚೆನೇ ಹೊರಟ್ಬಿಟ್ಟು ಬಂದ್ವಿ. ಒಂದು ಹತ್ತು ನಿಮಿಷ ಬಿಟ್ಟು ಹೊರಟಿದ್ರು ಆಗಿತ್ತು. ಬಂದು ತುಂಬ ಹೊತ್ತು ಕಾದ್ವಿ. ಒಂದು ಏನಿಲ್ಲ ಅಂದರೂ ಒಂದು ಫಿಫ್ಟೀನ್ ಮಿನಿಟ್ಸ್ ಇಲ್ಲೇ ವೆಯ್ಟ್ ಮಾಡೋಂಗಾಯ್ತು ಕಾರಲ್ಲಿ. ನಾನು, ನಮ್ಮ ಮನೆಯವರು ಮತ್ತು ಅವ್ರ ಕಾರ್ ಡ್ರೈವರು ಎಲ್ಲನೂ ವೆಯ್ಟ್ ಮಾಡ್ತಾಯಿದ್ವಿ. ಅಷ್ಟರಲ್ಲಿ ಅವರು ಬಂದರು. ಅವರು ಯಾವ ಅವರು ಇನೋವಾ ಕಾರಲ್ಲಿ ಬಂದರು. ಅಂದರೆ ಒಂದು ಎಂಟರಿಂದ ಒಂಬತ್ತು ಜನನೇನೋ ಇದ್ವಿ, ಆಲ್ಮೋಸ್ಟ್ ಒಂಬತ್ತು ಜನ ಅನಿಸುತ್ತೆ. ಇವರು ಬರಬೇಕಿತ್ತು. ವಿಗ್ರಹ ಹೋಗಿದ್ರಿಂದನೂ ನಾವು ಅಂದರೆ ಅದೆಲ್ಲನೂ ಅವ್ರು ಬರೋದು ತುಂಬ ಹೊತ್ತಾಯಿತು, ಅಂದರೆ ಜಾಸ್ತಿ ಜನನೇ ಇದ್ವಲ್ಲ, ಹಾಗಾಗಿ ಇಲ್ಲಿಂದ ಹೊರಟ್ವಿ. ಬಡನಹಳ್ಳಿ ಮತ್ತು ಶಿರಾ ಉಳಿಯಾರ ಮೇಲೆ ನಾವು ಹೊರಟಿದ್ದು. ಅಲ್ಲಿಂದ ನಾವು ಬೇಲೂರು ಚೆನ್ನಕೇಶ್ವರ ದೇವಸ್ಥಾನ ನೋಡ್ಕೊಂಡು ಹೋಗೋಣ ಅಂತೇಳ್ಬಿಟ್ಟು ಹೇಳಿದ್ರು. ಅಲ್ಲಿಂದ ಹೊರಟ್ವಿ. ಅಲ್ಲಿ ಅಂದರೆ ಬಾಗ್ಲು ಹಾಕ್ಬಿಟ್ಟಿತ್ತು, ಆಲ್ಮೋಸ್ಟ್ ಕ್ಲೋಸ್ ಆಗಿತ್ತು. ನಾವು ಅಲ್ಲಿಗೆ ಹೋದಾಗ seven thirty seven forty five ಆಗಿತ್ತು. ನಾನು ಬೆಳಗ್ಗೆಯಿಂದ ಏನೂ ತಿಂದಿಲ್ಲ ಅಂತ ಹೇಳ್ಬಿಟ್ಟು, ಅಂದರೆ ಅವರು ಹಿಂದಿನ ಕಾರ್ನವರು ತಿಂದಿರಲಿಲ್ಲ, ಆಗ ಅವರೆಲ್ಲ ಊಟ ಮಾಡ್ತಾಯಿದ್ರು. ಇಲ್ಲಿ ನಮಗೆ ಅಂದರೆ ನಮ್ಮ ಮನೆಯವರು ಗೋಬಿ ತೊಗೊಬಂದಿದ್ರು, ತಿಂತಿಲ್ಲ ಏನು ಅಂತ. ಅದನ್ನು ಸ್ವಲ್ಪ ತಿಂದು ಅದೇನು ಅಷ್ಟು ಚೆನ್ನಾಗಿರಲಿಲ್ಲ, ಅಲ್ಲೆಲ್ಲ ಲೋಕಲ್ಲು. ಅದೇ ನಮ್ಮದು ಕಾರ್ ಮುಂದೆಯೇ ಒಂದು ಹಸು ಏನು ಹೂವಿನ ಹಾರ ಹಾಕಿರ್ತಾರಲ್ವ, ಅದನ್ನು ತಿಂತಾಯಿತ್ತು. ಅದಕ್ಕೋಸ್ಕರ ಕಾರ್ ಅದು ತಿಂದು ಮುಗಿಸಿ ಹೋಗೋವರೆಗೂ ಕಾರ್ನ ಸ್ಟಾರ್ಟ್ ಮಾಡದೆ ಹಂಗೆ ನಿಲ್ಲಿಸ್ಕೊಂಡು ನಿಂತಿದ್ರು. ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ಹೊರಟು ಆಲ್ಮೋಸ್ಟ್ ಹೊರ್ನಾಡು ನಾವು ಹೋಗ್ಬೇಕಾಗಿತ್ತು, ಅಲ್ಲಿ ಸ್ಟೇ ಆಗಬೇಕಿತ್ತು. ಹೊರ್ನಾಡ್ಗೆ ಹೋದ್ವಿ. ಹೋದ್ರಂತೂ ಅಲ್ಲಿ ಒನ್ ಅವರ್ ಮೇಲೇ ನಾವು ಕಾದ್ವಿ ಅನಿಸುತ್ತೆ. ಯಾಕೆಂದರೆ ಬುಕ್ ರೂಮೆಲ್ಲ ಅಲ್ಲಿ ತಗೋಬೇಕಲ್ಲ ಇರೋದಕ್ಕೆ ಅಂತ ಅಷ್ಟೊಂದು ಜನಕ್ಕೆ ಆಗ್ತಾಯಿರಲಿಲ್ಲ. ಅಲ್ಲೋಗಿ ಒನ್ ಅವರ್ ವೆಯ್ಟ್ ಮಾಡಿದ್ವೇನೋ. ಅಂದರೆ ಮಳೆ, ನಾವು ಶಿರಾ ಬಿಟ್ಟ ಮೇಲೆ ಅಂದರೆ ಶಿರಾ ಬಿಟ್ಟಾದ ಮೇಲೇ ತುಂಬ ಮಳೆ ಅಂದರೆ ಮಳೆ ಸ್ಟಾರ್ಟ್ ಆಗಿತ್ತು. ಶಿರಾ ಹತ್ರ ಎಲ್ಲ ಬರಲಿಲ್ಲ, ಅದನ್ನು ಬಿಟ್ಟಾದಮೇಲೆ ತುಂಬ ಮಳೆ. ಇಲ್ಲಂತೂ ಹೊರ್ನಾಡಲ್ಲಿ ಸಖತ್ ಮಳೆ. ಈ ಕತ್ತಲಲ್ಲಿ ನಾವು ಸಖತ್ತು ಅಂದರೆ ತುಂಬ ಹೊತ್ತು ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಕೊನೆಗೆ ಏನಿಲ್ಲ ಅಂದರೂ ಒಂದು ಎಂಟು ಗಂಟೆ ಎಂಟು ಗಂಟೆನಾ ಎಂಟು ಮುಕ್ಕಾಲು ಒಂಬತ್ತು ಗಂಟೆ ಆಗಿತ್ತು ಅನಿಸುತ್ತೆ ನಾವು ರೂಮ್ಗೆ ಹೋದಾಗ. ಅಷ್ಟೊತ್ತು ವೆಯ್ಟ್ ಮಾಡಿ ಮಾಡಿ ಸಾಕಾಗೋಯ್ತು. ಅಂದರೆ ಮಳೆ ಅಂತೂ ಸಖತ್ತು ಜಿಡಿ ಮಳೆ, ಮಳೆ ಥರ ಎಷ್ಟು ಮಳೆ ಬರ್ತಿತ್ತು ಅಂದರೆ ಸಖತ್ತು ಮಳೆ ಬರ್ತಿತ್ತು. ಅಲ್ಲಿ ನಿಂತಿರುವಂಥ ಎರಡು ಕಾರೂ ನಮ್ಮದೇ, ಅಂದರೆ ಎರಡು ಕಾರಲ್ಲಿ ಹೋಗಿದ್ದಿದ್ದರಿಂದ ಎರಡು ಕಾರಲ್ಲೂ ಆ ಕಡೆ ನಮ್ಮದಿತ್ತು, ಈ ಕಡೆ ಇವ್ರದ್ದಿತ್ತು. ಹಾಗಾಗಿ ಎಲ್ಲ ಲಗೇಜೆಲ್ಲ ಅದರಲ್ಲೇ ಇಟ್ಬಿಟ್ಟು ಈ ಕಡೆ ಬಂದು ನಿಂತ್ಕೊಂಡಿದ್ವಿ, ಅಂದರೆ ರೂಮ್ ತೊಗೊಳಕ್ಕೆ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಡೇ ನಾನು ತೋರಿಸ್ತಾ ಇರೋದು, ಅವತ್ತು ನೈಟ್ ತೋರ್ಸೋಕ್ಕಾಗಲಿಲ್ಲ. ನಾವಿವಾಗ ಹೊರ್ನಾಡು ಅನ್ನಪೂರ್ಣೇಶ್ವರಿ ದರ್ಶನ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಬೆಳಿಗ್ಗೆನೇ, ಅಂದರೆ ಆಲ್ಮೋಸ್ಟ್ ನಾನು ಫೋ ಫೋರ್ ಫಾರ್ಟಿಗೆ ಎದ್ದಿದ್ದೆ, ನಮ್ಮ ಮನೆಯವರು ಫೋರ್ ಓ ಕ್ಲಾಕ್ಗೆ ಎದ್ಬಿಟ್ಟು ಇದ್ರೆ ಫಸ್ಟ್ ಸ್ನಾನ ನಂದೇ ಆಯಿತು. ನಾನು ರೆಡಿ ಆದಮೇಲೆ ನಮ್ಮ ಮನೆಯವರು ಹೋಗಿ ಸ್ನಾನ ಮಾಡಿದ್ರು. ಆಮೇಲೆ ಮಿಕ್ಕವರೆಲ್ಲ ಹೋಗ್ಬಿಟ್ಟು ಅವ್ರವ್ರ ರೂಮಲ್ಲಿ ಅವ್ರವ್ರು ರೆಡಿ ಆದರು. ರೆಡಿ ಆಗಿಬಿಟ್ಟು ನಾವು ದೇವಸ್ಥಾನಕ್ಕೆ, ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ ಹೋದ್ವಿ. ಬಟ್ ಅಲ್ಲೆಲ್ಲ ವೀಡಿಯೋ ಮಾಡೋಕ್ಕೆ ಅಲ್ಲೋನೇ ಇರಲಿಲ್ಲ ಗೈಸ್. ಹೊರಟ್ವಿ ನಾವು ದೇವಸ್ಥಾನಕ್ಕೆ. ಎಲ್ಲರೂ ಅವರು ಎಲ್ಲರೂ ಎಲ್ಲರೂ ರೆಡಿ ಆದರು. ಅಂದರೆ ಬಿಸಿ ನೀರು ಐದೂವರೆಗೆ ಬರ್ತಿ ಬರುತ್ತೆ ಅಂತ ಹೇಳಿದರು. ಐದೂವರೆಯಿಂದ ಬಿಸಿ ನೀರು ಬಿಟ್ಟರು. ಅದೊಂದು ಖುಷಿ, ಏಕೆಂದರೆ ಮಳೆ ಬೇರೆ, ಥಂಡಿ, ಆ ಥಂಡಿಗೆ ಏನಾದರೂ ತಲೆಗೆ ಸ್ನಾನ, ತಣ್ಣೀರು ಸ್ನಾನ ಮಾಡಿದ್ರಂತೂ ನಿಜ ಎದ್ದೇಳೋಕ್ಕಾಗ್ತಾ ಇರಲಿಲ್ಲ.
ಮೊದಲೇ ವೀಕ್ ಆಗಿಬಿಟ್ಟಿದೆ, ಇನ್ನಷ್ಟು ವೀಕಾಗಿ ಹೋಗ್ಬಿಡ್ತೀನಿ. ನಂಗೆ ತಲೆನೋವು ಬಂದ್ರಂತೂ ಫುಲ್ಲು ಫ್ಲಾಟ್ ಆಗಿಬಿಡ್ತೀನಿ ನಾನು. ಹಾಗಾಗಿ ಈ ಕಡೆ ಸ್ನಾನ ಎಲ್ಲ ಮುಗಿಸಿ ರೆಡಿಯಾಗಿ ಹೋಗ್ತಾಯಿದ್ದೆ. ನಾನು ಸೀರೆ ಏನಕ್ಕಾದರೂ ತೊಗೊಬಂದಪ್ಪ ಅಂತ ಫೀಲ್ ಆಗಿಬಿಡ್ತು. ಯಾಕೆಂದರೆ ಆ ಜಡಿ ಮಳೆಯಲ್ಲಿ ಸೀರೆ ಉಟ್ಕೊಂಡು ಅದನ್ನು ಮೇಂಟೈನ್ ಮಾಡೋದು ತುಂಬ ಕಷ್ಟ. ದೇವಸ್ಥಾನದಿಂದ ಹೊರಟ್ವಿ. ಅಂದರೆ ಅಲ್ಲೆಲ್ಲ ಹೊರ್ಗಡೆ ಅಂತೂ ತುಂಬ ಇದು, ನಾವಿದ್ದಿದ್ದಂಥ ಇಲ್ಲಿಂದ ಸ್ವಲ್ಪ ದೂರನೇ ನಡ್ಕೊಂಡು ಹೋಗ್ಬೇಕಾಗಿತ್ತು. ವೆದರ್ ಅಂತೂ ನೋಡ್ತಿರ್ಬೋದು ನೀವು, ಸಖತ್ತಾಗಿದೆ. ನನಗಂತೂ ತುಂಬಾ ಇಷ್ಟ ಆಗೋಯಿತು. ಬಟ್ ವೀಡಿಯೋನೂ ನಾನೇ ಮಾಡ್ಕೋಬೇಕಾಗಿತ್ತು. ನಮ್ಮ ಮನೆಯವರು ಫುಲ್ಲು ಅಂದರೆ ಅವರು ಎಲ್ಲೋದರೂ ಹಿಂಗೆ ಶರ್ಟು ಬನೀನು ಹಾಕೋ ಹಾಗಿಲ್ವಲ್ಲ, ಹಾಗಾಗಿ ಪಂಚೆ ಉಟ್ಕೊಂಡ್ಬಿಟ್ಟು ಅದೊಂದು ಶಾಲ್ ಥರದ್ದು ಹಾಕ್ಕೊಂಡಿದ್ರು. ಈಗ ದೇವಸ್ಥಾನಕ್ಕೆ ಎಲ್ಲರೂ ಹೋಗ್ತಾ ಇದ್ದೀವಿ. ತುಂಬಾ ಚೆನ್ನಾಗಿತ್ತು ವೆದರ್ ಅಂತೂ ನಿಜವಾಗ್ಲೂ. ಈ ಟೈಮಲ್ಲಿ ಫ್ಯಾಮಿಲಿ ಟ್ರಿಪ್ ಹೋದ್ರಂತೂ ಸಖತ್ತಿರುತ್ತೆ. ಈ ಥರ ಅಂದರೆ ಇದೆಲ್ಲ ಫ್ಯಾಮಿಲಿ ಏನಲ್ಲ, ನಾವು ಫ್ಯಾಮಿಲಿ ಹೋಗಿಲ್ಲ, ನಾನು ನಮ್ಮ ಹಸ್ಬೆಂಡು ಮತ್ತು ಬೇರೆ ಎಲ್ಲ ಹೋಗಿದ್ದಿದ್ದು ಬೇರೆ ಕೆಲಸದ ಮೇಲೆ ಹೋಗಿದ್ರಿಂದನೇ ನಾವು ಹೋಗಿದ್ದು. ಹಾಗಾಗಿ ಫ್ಯಾಮಿಲಿ ಹೋದ್ರಂತೂ ಬಿಡಿ ಚಿಂದಿ ಸಖತ್ತಿರುತ್ತೆ. ವೆದರ್ ಅಂತೂ ನೋಡಬೇಕಾಯಿತು, ಸಖತ್ತಿತ್ತು. ನಮ್ಮ ಮನೆಯವರು ಅಲ್ಲಿ ಅಲ್ಲಿ ನೋಡು ಅಲ್ಲಿ ನೋಡು ಅಂತ ಹೇಳ್ಬಿಟ್ಟು ನನಗೆ ತೋರಿಸ್ತಾಯಿದ್ರು. ಅಂದರೆ ಬೆಟ್ಟದ ಹತ್ರ ಎಲ್ಲ ಒಂಥರ ಇದು ಬರ್ತಾ ಇರೋದ್ರಿಂದ ನೋಡು ನೋಡು ಚೆನ್ನಾಗಿದೆ ಅಂತೇಳಿ ತೋರಿಸ್ತಾಯಿದ್ರು. ಅಲ್ಲೆಲ್ಲ ಹೋಗಿ ಪೂಜೆ ಎಲ್ಲ ಅಂದರೆ ಅಲ್ಲೆಲ್ಲ ದರ್ಶನ ಮಾಡಿಕೊಂಡು ಅಮ್ಮನವ್ರದ್ದು ಪ್ರಸಾದ ಎಲ್ಲ ತೊಗೊಂಡು ನಾವು ಬಂದ್ವಿ. ಹೊರ್ನಾಡ್ದು ತುಂಬ ಚೆನ್ನಾಗಿತ್ತು. ನನಗಂತೂ ಯಾವ ಸರಿ ಹೋದಾಗೂ ನಂಗೆ ಇಷ್ಟು ಖುಷಿ ಅಂತೂ ಆಗಿರಲಿಲ್ಲ. ಬಟ್ ಫಸ್ಟ್ ಟೈಮು ನನಗಂತೂ ತುಂಬಾ ಖುಷಿ ಆಯಿತು. ಅಲ್ಲಿ ಕಾಫಿ ತಿಂಡಿ ಎಲ್ಲ ಮಾಡ್ಬೋದಿತ್ತು, ನಾವಾದರೆ ಕಾಫಿ ಒಂದು ಕುಡಿದ್ಬಿಟ್ಟು ಬಂದ್ವಿ. ಅನ್ನಪೂರ್ಣೇಶ್ವರಿ ನೋಡಿ ದೂರದಿಂದ ಅಂದರೆ ಫ್ರಂಟಿಂದ ತೋರಿಸ್ತಾ ಇರೋದು ಚೆನ್ನಾಗಿ ಅನ್ನಿಸ್ತು. ನೀವು ದರ್ಶನ ಮಾಡ್ಬೋದು. ಕ್ಯೂನಲ್ಲಿ ಹೋಗಬೇಕಿತ್ತು, ಆದರೆ ಅಷ್ಟು ಬೆಳಿಗ್ಗೆನೇ ನಾವು ಹೋದ್ರೂ ಸಿಕ್ಸ್ ತರ್ಟಿಗೆ ಆಲ್ಮೋಸ್ಟು ಅವಾಗಲೇ ಕ್ಯೂನೇ
ಬಂದುಬಿಟ್ಟಿತ್ತು. ಅಂದರೆ ಜಾಸ್ತಿ ಲೇಡೀಸ್ಗಿನ್ನ ಬಾಯ್ಸು ಜಾಸ್ತಿ ಜನ ಇದ್ದರು. ತುಂಬಾ ಮಳೆ ಬಂದಿರೋದ್ರಿಂದನ ಅಷ್ಟೊಂದು ಏನು ಕ್ರೌಡು ಅಂತ ನಂಗೆ ಅನ್ನಿಸ್ಲಿಲ್ಲ. ಯಾಕೆಂದರೆ ನಾವು ಬೆಳಗ್ಗೆ ಹೋಗಿದ್ರಿಂದ ನನಗೇನು ಹಾಗೆ ಕ್ರೌಡ್ ಅಂತ ಅನ್ನಿಸ್ಲಿಲ್ಲ. ಇಲ್ಲಿ ಕಾಫಿನ ಕುಡಿದ್ಬಿಟ್ವಿ. ಕಾಫಿ ಒಂದನ್ನು, ಆದರೆ ತಿಂಡಿ ಎಲ್ಲನೂ ಚೆನ್ನಾಗಿರುತ್ತೆ ಅಂದರೆ ಯಾರೂ ತಿಂಡಿ ಏನು ತಿಂದಿಲ್ಲ, ಕಾಫಿ ಒಂದು ಕುಡಿದು ಹೊರಟ್ವಿ.
ವೆದರಂತೂ ಸಖತ್ತಿದೆ. ಫುಲ್ ಮಳೆ ಬರ್ತಿದೆ. ನಾವಂತೂ ಹೊರಗಡೆ ಎಲ್ಲೂ ಓಡಾಡೋದಕ್ಕಾಗಲ್ಲ, ಫುಲ್ ಮಳೆ ಮಳೆ ಮಳೆ. ನಾವು ಬರೋದ್ಕಿಂತ ಮುಂಚೆಯಿಂದ ಅಂದರೆ ಹುಳಿಯಾರು ಬಿಟ್ವಿ, ಹುಳಿಯಾರ್ ಮೇಲೆ ಬಂದಿದ್ದು ನಾವು. ಅಲ್ಲಿಂದನೂ ಸಖತ್ ಮಳೆ ಬರ್ತಿದೆ.
ಈ ಕಡೆ ಕಾಫಿ ಎಲ್ಲ, ಕಾಫಿ ಟೀ ಯಾರ್ಯಾರಿಗೆ ಏನೇನು ಬೇಕೋ ಅದೆಲ್ಲ ತೊಗೋತಾಯಿದ್ರು. ನಾನಂತೂ ಕಾಫಿ ತೊಗೊಂಡೆ. ಎಲ್ಲರಿಗೂ ಆಲ್ಮೋಸ್ಟ್ ಕಾಫಿ ಒಂದು ಎರಡು ಮೂರು ಕಪ್ಪು ಟೀ ಇತ್ತೇನೋ ಅಷ್ಟೇ. ಬೆಳ ಬೆಳಿಗ್ಗೆ ಯಾರಿಗೆ ಯಾರ್ಯಾರಿಗೆ ಯಾವ್ಯಾವುದು ಇದು ರೂಢಿ ಇರುತ್ತೋ ಅದನ್ನು ಯೂಸ್ ಮಾಡ್ತಾರೆ. ಈ ಕಡೆ ನೋಡಿ ಫಾಲ್ ತುಂಬಾ ಚೆನ್ನಾಗಿತ್ತು. ಮಳೆ ಬರ್ತಿರೋದಕ್ಕೂ ಇದು ನಮ್ಮ ಮನೆಯವ್ರು ಕಾರಲ್ಲಿ ಹೋಗ್ತಾನೆ ಹಂಗೆ ವೀಡಿಯೋ ಮಾಡ್ಕೊಂಡಿದ್ರು. ತುಂಬಾ ಚೆನ್ನಾಗಿತ್ತು. ಈ ಥರ ಎಲ್ಲ ಇಳಿದ್ಬಿಟ್ಟು ಫೋಟೋ ತೊಗೊಳಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಪಾಪ ಡ್ರೈವರ್ ಹೇಳಿದ್ರು ತೊಗೊಳ್ರಿ ಫೋಟೋ ಏನಾದರೂ ತೊಗೊಳಂಗಿತ್ತೆ ಅಂತ. ಅವರು ತುಂಬ ಅರ್ಜೆಂಟ್ ಮಾಡ್ತಾಯಿದ್ರು. ಇಲ್ಲಿಂದ ನಾವು ಶೃಂಗೇರಿಗೆ ಹೊರಟ್ವಿ. ಶೃಂಗೇರಿ ಶಾರದಾಂಬೆಗೆ ಅಲ್ಲಂತೂ ನದಿಯಂತೂ ತುಂಬಿ ಹರಿತಿದೆ. ತುಂಗಭದ್ರಾ ಅಮ್ಮ ಸಖತ್ತಿದೆ. ತುಂಗಾ ನದಿ ಅಂತೂ ತುಂಬ ಹೋಗ್ತಾಯಿತ್ತು. ಈ ಕಡೆ ನೋಡ್ತಿರೋದು ತುಂಬಾ ಜಿಡಿ ಮಳೆ, ಜಿಡಿ ಮಳೆ ಅಂದರೆ ತುಂಬ ಜೋರು ಮಳೆನೂ ಅಲ್ಲ, ತುಂಬ ಚಿಕ್ಕ ಮಳೆನೂ ಅಲ್ಲ, ಜಿಡಿ ಮಳೆ ಥರ ಒಂಥರ ಬೀಳ್ತಾನೇ ಇರುತ್ತೆ. ಇದರಲ್ಲಿ ಫೋಟೋಶೂಟು ಮತ್ತು ಓಡಾಡೋದು ಅಂದರೆ ತುಂಬಾ ಒಂಥರ ಥ್ರಿಲ್ ಚೆನ್ನಾಗಿತ್ತು. ನನಗಂತೂ ತುಂಬಾ ಖುಷಿ ಆಯಿತು. ಈ ಇದು ನೋಡಿ ಹೊರನಾಡು ಬಂದ್ವಿ ಆಲ್ಮೋಸ್ಟ್. ಹೊರನಾಡು ಅಂತೀನಿ, ಶೃಂಗೇರಿ ಆಲ್ಮೋ ಶೃಂಗೇರಿಗೆ ಬಂದು ಅಲ್ಲಿ ಅಂದರೆ ಹೊರ್ನಾಡಲ್ಲಿ ಸ್ವಲ್ಪ ಒಂದು ಐಟಮು ಅಷ್ಟು ಒಂದಷ್ಟನ್ನು ತೊಗೊಂಡ್ವಿ. ಅಲ್ಲೆಲ್ಲ ಯಾವುದನ್ನು ನಾನು ತೊಗೊಂಡಿಲ್ಲ. ಮನೆಗೆ ಹೋದ್ಮೇಲೆ ತೋರಿಸಿದ್ದೀನಿ ಆ ವಿಡಿಯೋ, ಅಲ್ಲಿ ಕ್ಲಿಪ್ನ ಸೇರಿಸಿದ್ದೀನಿ ಕೊನೆಯದಾಗಿ. ಮತ್ತು ಇಲ್ಲಿ ಶೃಂಗೇರಿಗೆ ಬಂದ್ವಿ. ಶೃಂಗೇರಿಲಿ ನನಗೆ ಅಂದರೆ ನನಗೆ ಕ ಕೊಬ್ಬರಿ ಎಣ್ಣೆ, ಪ್ಯೂರ್ ಕೊಬ್ಬರಿ ಎಣ್ಣೆ ಬೇಕಾಯಿತು. ಬಟ್ ಎಲ್ಲೂ ಸಿಗಲಿಲ್ಲ. ಅಲ್ಲಿ ತೊಗೊಳಕ್ಕೆ ತುಂಬ ಅರ್ಜೆಂಟ್ ಮಾಡಿದ್ರು. ಹಾಗಾಗಿ ಕೆಲವೊಂದನ್ನು ಮಿಸ್ ಮಾಡ್ಕೊಂಬಂದೆ. ಬಟ್ ಇಲ್ಲಿ ತೊಗೊಳ್ಳೋಣ ಅಂದರೆ ಇಲ್ಲೂ ಕೂಡ ಸಿಗಲಿಲ್ಲ ನನಗೆ. ಎಲ್ಲೂ ಅಂಗಡಿಗಳೇ ಹತ್ರದಲ್ಲಿ ಸಿಗಲಿಲ್ಲ. ಹಾಗಾಗಿ ಕೊಬ್ಬರಿ ಎಣ್ಣೆ ಒಂದು ನನಗೆ ಬೇಕು ಅಂತ ಹೋಗಿದ್ದು ಸಿಗಲಿಲ್ಲ. ಅನ್ನಪೂರ್ಣೇಶ್ವರಿ ಅಂದರೆ ಶೃಂಗೇರಿ ಶಾರದಾಂಬ ದರ್ಶನ ಮಾಡಿಕೊಂಡು ಅಲ್ಲೆಲ್ಲನೂ ಮುಗಿಸ್ಕೊಂಡು ಇಲ್ಲಿ ನದಿ ಹತ್ರ ಬಂದ್ವಿ. ಅಂದರೆ ನೀ ನದಿಗೆ ನೀರನ್ನು ತುಂಬ್ಕೋಬೇಕಿತ್ತು, ಹಾಗಾಗಿ ಬಂದ್ವಿ. ಎಷ್ಟು ನೀರು ಹರಿತಾ ಇದೆ ಅಂದರೆ ಹೇಳೋಕ್ಕಾಗಲ್ಲ, ತುಂಬ ಹರಿತಾ ಇದೆ ಅದು. ಆ ಹುಡ್ಗಿಯವ್ರು ಯಾರೋ ಬೇರೆ ಕಡೆ ಹುಡ್ಗಿಯವ್ರು ಬಂದ್ಬಿಟ್ಟು ಫೋಟೋ ಎಲ್ಲ ತಗೋತಾಯಿದ್ರು. ಮಿಸ್ ಆಯಿತು ಅಂದರೆ ನಿಜ, ಎಲ್ಲಿ ನಾವು ಹಿಂಗೆ ಕಣ್ಮುಚ್ಚಿ ಹಿಂಗೆ ಬಿಡೋದ್ರಲ್ಲಿ ಎಷ್ಟು ದೂರ ಹೋಗಿರ್ತೀವೋ ಗೊತ್ತಿಲ್ಲ. ನಮ್ಮ ಮನೆಯವರು ನೋ ಅಲ್ಲೇ ದೇವಸ್ಥಾನ ಅಂತೂ ವೆದರು ಫುಲ್ಲು ಚೆನ್ನಾಗಿತ್ತು, ತುಂಬಾ ಖುಷಿ ಆಯಿತು. ಇದನ್ನೆಲ್ಲ ನೋಡಿಕೊಂಡು ಕೊನೆಗೆ ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ನಾನು ವೀಡಿಯೋನ ಕ್ಲಿಪ್ನ ಹಾಕಿದ್ದೀನಿ ನೋಡಿ.
ಸಾರಿ ಗೈಸ್, ನಾನಂದರೆ ರಾತ್ರಿ ಎಂಡ್ ಮಾಡಬೇಕಾಗಿದ್ದಂಥ ವೀಡಿಯೋನ ಬೆಳಿಗ್ಗೆ ಎಂಡ್ ಮಾಡ್ತಾಯಿದ್ದೀನಿ. ಏಕೆಂದರೆ ನಾವು ರಾತ್ರಿ ಬಂದಿದ್ದು ಹತ್ತು ಗಂಟೆ ಆಗಿತ್ತು. ಕರೆಕ್ಟಾಗಿ ಹತ್ತು ಗಂಟೆ ಅಂದರೆ ಇನ್ನು ಎರಡು ನಿಮಿಷ ಮೂರು ನಿಮಿಷ ಇತ್ತೇನೋ ಅಷ್ಟೇ. ನಾನಂತೂ ವಾಮಿಟ್ ಮಾಡಿ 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 ತುಂಬಾ ಸುಸ್ತಾಗಿ ಹೋಗ್ಬಿಟ್ಟಿದ್ದೆ. ಅಂದರೆ ನೆನ್ನೆ ಹಗಲು ಫುಲ್ ಊಟ ಇಲ್ಲ, ಕಾಫಿ ಒಂದು ಕುಡ್ದಿದ್ದೆ, ಕಾಫಿ ಕೂಡ ವಾಮಿಟ್ ಆಯಿತು. ಬಟ್ ಆವಾಗಲಿಂದ ನಾನು ಏನೂ ತಿಂದಿಲ್ಲ. ರಾತ್ರಿ ಹತ್ತು ಗಂಟೆಗೆ ಬಂದು ಅವರು ಟೊಮೊಟೊ ಬಾತ್ ಹಾಕ್ಕೊಟ್ಟಿದ್ರು ದೇವಸ್ಥಾನದಿಂದ. ಅವರು ಟೊಮೊಟೊ ಬಾತ್ ಅಂದರೆ.
ಅದನ್ನೆಲ್ಲ ಸ್ವಲ್ಪ ತಿಂದು ಇನ್ನೂ ಮಿಕ್ಕಿದೆ ಅದು. ನನಗೆ ಅಷ್ಟು ತಿನ್ನೋಕ್ಕಾಗಲಿಲ್ಲ, ಯಾಕೆಂದರೆ ಬೆಳಗ್ಗೆಯಿಂದ ಉಪವಾಸನೇ ಇದ್ದೆ ನಾನು. ಹೇಳಬೇಕು ಅಂದರೆ ನೋಡಿ, ತಂದಿರೋ ಐಟಮ್ಸ್ ಎಲ್ಲನೂ ಇಲ್ಲೆಲ್ಲ ಇದೆಲ್ಲ ಬಟ್ಟೆಗಳು ವಾಶ್ ಮಾಡೋವು ಮತ್ತು ಇದೆಲ್ಲ ತೊಗೊಬಂದಿರೋದು. ಇದು ಬಂದು ಮಸಾಲೆ ಐಟಮ್ಸ್ ನೋಡಿ. ಇದು ಇದು ನಾನು ಹೇರ್ಗೆ ಹಾಕ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು ಮುಂಚೆ ಎಲ್ಲ ನಾನು ಇದನ್ನೇ ಹಚ್ತಾ ಇದ್ದಿದ್ದು. ಹಾಗಾಗಿ ಇದನ್ನು ನಾನಿವಾಗ ಇದು ಹೇರ್ ಆಯಿಲ್ಗೆ ಹಾಕೋದು. ಅಂದರೆ ನಾವು ಅಪ್ಲೈ ಮಾಡುವಂಥ ಎಣ್ಣೆನ ಇದರಲ್ಲಿ ಹಾಕಿ ಒಂದು ಆರು ಮಂತ್ ಅಂದರೆ ಒಂದು ಸಿಕ್ಸ್ ಮಂತ್ ಯೂಸ್ ಮಾಡ್ಬೋದು ಅಷ್ಟೇ, ಅಲ್ಲಿವರೆಗೂ ಯೂಸ್ ಮಾಡ್ಬೋದು. ಇದು ಮುಂಚೆ ಎಲ್ಲ ಧರ್ಮಸ್ಥಳದಲ್ಲಿ ಸಿಗ್ತಾ ಇತ್ತು. ನಾವು ಈ ಸರಿ ಹೊರ್ನಾಡಲ್ಲಿ ತೊಗೊಬಂದಿದ್ದೀವಿ. ಅಂದರೆ ಗ್ಲಾಸ್ ಡಬ್ಬಿಲಿ ಕೊಡೋರು ಇದನ್ನು. ಈ ಸರಿ ಪ್ಲಾಸ್ಟಿಕ್ ಡಬ್ಬಿಲಿದೆ. ಈ ಥರದ್ದು ನಾವು ಮೂರು ತೊಗೊಂಡಿರೋದು, ಒಂದಲ್ಲ ಅಂತ. ಅಂದರೆ ನನಗೆ ಅಂತ ನನಗೆ ಒಂದು ಸಾಕಾಗತ್ತೆ, ಇನ್ನು ಇರೋದೆಲ್ಲ ನಮ್ಮ ಭಾವ ಅವ್ರಿಗೆ ಮತ್ತು ಇವ್ರು ನಮ್ಮ ಅಕ್ಕವ್ರಿಗೆ ಅಂತ ಹೇಳ್ಬಿಟ್ಟು. ಮತ್ತು ಏನೇನೋ ಇದೊಂದು ಹಪ್ಳಕ್ಕೆ ತೊಗೊಂಡಿದ್ದೀನಿ, ಅಂದರೆ ಕಡಿಮೆ ರೇಟಲ್ಲಿತ್ತು ಅಂತ. ಏನೋ ಹಿಂಗೆ ಸ್ಪೈಸಿ ಐಟಮ್ಗಳು, ಚಕ್ಕೆ, ಲವಂಗ ಮತ್ತು ಪಲಾವ್ ಎಲೆ ಆ ಥರ ಎಲ್ಲ. ಇದೆಲ್ಲನೂ ಪ್ರಸಾದ. ಹಾಗೆ ಇದು ಕುಟಾಣಿ ತೊಗೊಬಂದಿದ್ದೀವಿ. ಕುಟಾಣಿ ಎರಡು ತೊಗೊಂಡಿದ್ದೀವಿ ಅಷ್ಟೇ, ಎರಡು ನಮ್ಮ ನಮಗಿದೆ, ನಮಗಲ್ಲ ಅದು. ಇಷ್ಟನ್ನೆಲ್ಲ ಇವಾಗ ಕ್ಲೀನ್ ಮಾಡಬೇಕು. ಹಾಗಾಗಿ ವಿಡಿಯೋ ಕೂಡ ಇವಾಗ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲಿ ಅಂದರೆ ನಾನು ಹೋಗಿ ಬಂದಿರೋ ಅಂಥ ಶೃಂಗೇರಿ, ಹೊರನಾಡು ಅದೆಲ್ಲದನ್ನು ಈ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, ನೋಡಿ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕೊನೆವರೆಗೂ ನೋಡಿ ಗೈಸ್. Keep watching. Next ವಿಡಿಯೋದಲ್ಲಿ ಸಿಗೋವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್.